ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಸಂಕ್ಷಿಪ್ತ ಶ್ಲೋಕಾರ್ಥ ಸಹಿತ ಐವತ್ತೊಂದರಿಂದ ಅರವತ್ತರವರೆಗಿನ ಶ್ಲೋಕಗಳ ಶ್ರವಣಕ್ಕೆ ಸ್ವಾಗತ.
ಹೇ ಶೃಂಗಾರಾರ್ದ್ರ ತದಿತರಜನೆ ಕುತ್ಸನಪರ ಸರೋಷಾ ಗಂಗಾಯಾಂ ಗಿರಿಶಚರಿತೆ ವಿಸ್ಮಯವತಿ ಹರಾಹಿಭ್ಯೋ ಭೀತ ಸರಸಿರುಹ ಸೌಭಾಗ್ಯಜನನೀ ಸಖೀ ಸೂಕ್ಷ್ಮೇ ರಾತೆ ಮಯಿ ಜನನಿ ದೃಷ್ಟಿ ಸಕರುಣಾ.
ಹೇ ತಾಯೇ, ನಿನ್ನ ದೃಷ್ಟಿಯು ಸದಾಶಿವನಲ್ಲಿ ಶೃಂಗಾರ ರಸದಿಂದ ತುಂಬಿರುವುದು, ಇತರರಲ್ಲಿ ಬೀಭತ್ಸ ರಸದಿಂದ ಕೂಡಿದೆ. ಸಪತ್ನಿಯಾದ ಗಂಗೆಯ ವಿಷಯದಲ್ಲಿ ರೌದ್ರ ರಸ ತಳೆದಿರುವುದು. ಶಿವನ ತ್ರಿಪುರ ವಿಜಯಾದಿ ಚರಿತ್ರೆಯಲ್ಲಿ ಪ ಆಶ್ಚರ್ಯಕರ ರಸಯುಕ್ತವಾಗಿರುವುದು. ಪರಮೇಶ್ವರನ ಆಭರಣಗಳಾದ ಸರ್ಪಗಳಿಂದ ಭಯರಸಯುಕ್ತವಾಗಿರುವುದು. ತಾವರೆಗಳಿಗೆ ರಕ್ತವರ್ಣವನ್ನು ಉಂಟು ಮಾಡುತ್ತಿದೆ. ಒಡನಾಡಿಗಳಲ್ಲಿ ಹಾಸ್ಯ ರಸಯುಕ್ತವಾಗಿರುವುದು ಮತ್ತು ಭಕ್ತನಾದ ನನ್ನಲ್ಲಿ ಕರುಣೆಯಿಂದ ಕೂಡಿರುವುದು.
ಗತೆ ಕರ್ಣಾಭ್ಯರ್ಣಂ ಗರುತೈವ ಪಕ್ಷ್ಮಾಣಿ ದಧತಿ ಪುರಾಂ ಹೇತುಶ್ಚಿತ್ತ ಪ್ರಶಮರಸವಿದ್ರಾವಣಫಲೆ ಇಮೇ ನೇತ್ರೇ ಗೋತ್ರಧರಪತಿಕುಲೋತ್ತಂಸಕಲಿಕೆ ತವ ಕರ್ಣಕೃಷ್ಟ ಸ್ಮರಶರವಿಲಾಸಂ ಕಲಯತಃ.
ಹಿಮವಂತನ ಕುಲಕ್ಕೆ ಶಿರೋಭೂಷಣವಾಗಿರುವವಳೇ, ನಿನ್ನ ಈ ಎರಡು ಕಣ್ಣುಗಳು ಅಂಬಿನ ಗರಿಗಳಂತಿರುವ ರೆಪ್ಪೆಗಳನ್ನು ಧರಿಸಿ ಕರ್ಣ ಸಮೀಪವನ್ನು ಹೊಂದಿ ತ್ರಿಪುರಾಂತಕನ ಶಾಂತಿ ರಸವನ್ನು ಕೆಡಿಸಿದ ಫಲವುಳ್ಳವಾಗಿ ಕಿವಿಯವರೆಗೆ ಎಳೆಯಲ್ಪಟ್ಟ ಮನ್ಮಥನ ಬಾಣಗಳಂತೆ ಕಾಣುತ್ತವೆ.
ಭಕ್ತತ್ರೈವರ್ಣ್ಯಂ ವ್ಯತಿಕರಿತಲೀಲಾಂಜನತಯಾ ವಿಭಾತಿ ತ್ವನ್ನೇತ್ರ ತ್ರಿತಯಮಿದಮೀಶಾನದಯಿತೆ ಪುನಃ ಸ್ರಷ್ಟುಂ ದೇವಾನ್ ದ್ರುಹಿಣಹರಿರುದ್ರಾನುಪರತಾನ್ ರಜಃ ಸತ್ವಂ ಬಿಭ್ರತ್ತಮ ಇತಿ ಗುಣಾನಾಂ ತ್ರಯಮಿವ.
ಹೇ ಈಶಾನ ಪ್ರಿಯೆ, ವಿಲಾಸಕ್ಕಾಗಿ ಅಲಂಕರಿಸಲ್ಪಟ್ಟ ಕಾಡಿಗೆಯಿಂದ ಕೂಡಿ ಬಿಳುಪು, ಕೆಂಪು, ಕಪ್ಪು ಎಂಬ ಮೂರು ಬಣ್ಣಗಳುಳ್ಳ ನಿನ್ನ ಕಣ್ಣುಗಳು ಪ್ರಳಯದಲ್ಲಿ ಲಯರಾದ ಬ್ರಹ್ಮ, ವಿಷ್ಣು, ರುದ್ರರನ್ನು ಪುನಃ ಸೃಷ್ಟಿಸಲು ರಜಸ್ಸು, ಸತ್ವ, ತಮಸ್ಸು ಎಂಬ ಮೂರು ಗುಣಗಳನ್ನು ಧರಿಸಿರುವವೋ ಎಂಬಂತೆ ವಿರಾಜಿಸುತ್ತಿದೆ.
ಪವಿತ್ರೀಕರ್ತುಂ ನ ಪಶುಪತಿಪರಾಧೀನಹೃದಯೇ ದಯಾಮಿತ್ರೈರ್ನೇತ್ರೈಃ ಅರುಣಧವಲಶ್ಯಾಮರುಚಿಭಿಃ ನ ದಶೋಣೋ ಗಂಗಾ ತಪನತನಯೇತಿ ಧ್ರುವಮಮುಂ ತ್ರಯಾಣಾಂ ತೀರ್ಥಾನಾಂ ಉಪನಯಸಿ ಸಂಭೇದ ಮನಘಂ.
ಪಶುಪತಿಯಲ್ಲಿ ಆಸಕ್ತವಾದ ಮನಸ್ಸುಳ್ಳವಳೇ, ದಯಾರ್ದ್ರವಾದ ಮತ್ತು ಕೆಂಪು, ಬಿಳುಪು, ಕಪ್ಪು ಎಂಬ ಬಣ್ಣಗಳ ಕಾಂತಿಗಳನ್ನು ತಳೆದಿರುವ ಕಣ್ಣುಗಳಿಂದ ಶೋಣ, ಗಂಗೆ, ಯಮುನೆ ಎಂಬ ಮೂರು ತೀರ್ಥಗಳ ಶುದ್ಧ ಸಂಗಮವನ್ನು ನಮ್ಮನ್ನು ಪವಿತ್ರ ಮಾಡುವುದಕ್ಕಾಗಿಯೇ ತಂದಿರುವೆ. ಇದು ಸತ್ಯ.
ನಿಮೇಷೋನ್ಮೇಷಾಭ್ಯಾಂ ಪ್ರಲಯಮುದಯಂ ಯಾತಿ ಜಗತಿ ತವೇತ್ಯಾಹುಃ ಸಂತೋ ಧರಣಿಧರ ರಾಜನ್ಯ ತನಯೇ. ತ್ವದುನ್ಮೇಷಜಾತಂ ಜಗದಿದಮಶೇಷಂ ಪ್ರಲಯತಃ ಪರಿತ್ರಾತುಂ ಶಂಕೆ ಪರಿಹೃತನಿಮೇಷ ಸ್ತವ ದೃಶಾ.
ಹೇ ಪರ್ವತ ರಾಜಕುಮಾರಿ, ನಿನ್ನ ಕಣ್ಣು ಮುಚ್ಚಿ ತೆರೆಯುವಿಕೆಗಳಿಂದ ಜಗತ್ತು ಪ್ರಳಯವನ್ನು ಉತ್ಪತ್ತಿಯನ್ನು ಹೊಂದುತ್ತದೆಂದು ವ್ಯಾಸರೇ ಮೊದಲಾದ ಸಂತರು ಹೇಳಿರುತ್ತಾರೆ. ಆದುದರಿಂದ ನಿನ್ನ ಕಣ್ಣು ತೆರೆಯುವಿಕೆಯಿಂದ ಉತ್ಪನ್ನವಾದ ಸರ್ವ ಜಗತ್ತನ್ನು ಪ್ರಳಯದಿಂದ ಕಾಪಾಡುವುದಕ್ಕೋಸ್ಕರ ನಿನ್ನ ಕಣ್ಣುಗಳು ಯಾವಾಗಲೂ ತೆರೆದೇ ಇರುತ್ತವೆ ಎಂದು ನಾನು ಊಹಿಸುತ್ತೇನೆ.
ಆಪರ್ಣೆ ಕರ್ಣೆ ಜಪನಯನ ಪೈಶೂನ್ಯಚಕಿತ ನಿಲೀಯಂತೆ ತೋಯೆ ನಿಯತಮನಿಮೇಷ ಶಫರಿಕ ಇಯಂಚ ಶ್ರೀಬದ್ಧ ಛದಪುಟಕವಾಟಂ ಕುವಲಯಂ ಜಹಾತಿ ಪ್ರತ್ಯೂಷೆ ನಿಶಿ ಚ ವಿಘಟಯ್ಯ ಪ್ರವಿಶತಿ.
ಹೇ ಅಪರ್ಣೆ, ನಿನ್ನ ಕಿವಿಯ ಸಮೀಪದಲ್ಲಿರುವ ಕಣ್ಣೆಂಬ ಚಾಡಿಗಾರನಿಂದ ಅಂಜಿದ ಹೆಣ್ಣು ಮೀನುಗಳು ತಮ್ಮ ರೆಪ್ಪೆಗಳನ್ನು ಮುಚ್ಚದೆ ನೀರಿನಲ್ಲಿ ಅಡಗಿರುವವು. ಇದು ನಿಜ. ಮತ್ತು ಈ ನಿನ್ನ ನೇತ್ರಕಾಂತಿ ಎಂಬ ಲಕ್ಷ್ಮಿಯು ಮುಚ್ಚಿಕೊಂಡ ದಳಗಳ ಕವಾಟವುಳ್ಳ ಕನ್ನೈದಿಲೆಯನ್ನು ಮುಂಜಾನೆಯಲ್ಲಿ ಬಿಡುತ್ತವೆ, ಇರುಳಿನಲ್ಲಿ ತೆರೆದು ಪ್ರವೇಶಿಸುತ್ತದೆ.
ಕ್ಷಾದ್ರಾಘೀಯಸ್ಯ ದರದಲಿತನೀಲೋತ್ಪಲರುಚ ದವೀಯಾಂಸಂ ದೀನಂ ಸ್ನಪಯ ಕೃಪಯಾ ಮಾಮಪಿ ಶಿವೆ. ಅನೇನಾಯಂ ಧನ್ಯೋ ಭವತಿ ನ ಚ ತೇ ಹಾನಿರಿಯತ ವನೆ ವಾಹರ್ಮ್ಯೇವ ಸಮಕರನಿಪಾತೋ ಹಿಮಕರಾ.
ಹೇ ಶಿವೆ, ದೀರ್ಘವಾದ ಸ್ವಲ್ಪವಾಗಿ ಅರಳಿರುವ ಕನ್ನೈದಿಲೆಯ ಕಾಂತಿಯುಳ್ಳ ನಿನ್ನ ಕಟಾಕ್ಷ ದೃಷ್ಟಿಯಿಂದ ಅತಿ ದೂರದಲ್ಲಿ ಇರುವವನು ದೀನನೂ ಆದ ನನ್ನನ್ನು ಕೂಡ ಸ್ನಾನ ಮಾಡಿಸು. ಈ ನಾನು ಇಷ್ಟರಿಂದಲೇ ಧನ್ಯನಾಗುತ್ತೇನೆ. ಇದರಿಂದ ನಿನಗೆ ಹಾನಿಯಾಗುವುದಿಲ್ಲ. ಚಂದ್ರನು ಉಪ್ಪರಿಗೆಯ ಮೇಲೆ ತನ್ನ ಕಿರಣಗಳನ್ನು ಪ್ರಸರಿಸುವಂತೆ ಕಾಡಿನಲ್ಲಿಯೂ ಸಮಾನವಾಗಿ ಪ್ರಸರಿಸುವುದಿಲ್ಲವೇ?
ಆರಾಲಂತೆ ಪಾಲಿಯುಗಲಂ ಮಗರಾಜನ್ಯ ತನಯೇ ನ ಕೇಶಾಮಾಧತ್ತೆ ಕುಸುಮಶರಕೋದಂಡಕುತುಕಂ ಶಿರಶ್ಚೀನೋ ಯತ್ರ ಶ್ರವಣಪಥಮುಲ್ಲಂಘ್ಯ ವಿಲಸನ್ ಅಪಾಂಗವ್ಯಾಸಂಗೋ ದಿಶತಿ ಶರಸಂಧಾನ ಧಿಷಣಾಂ.
ಹೇ ಪರ್ವತ ರಾಜಕುಮಾರಿ, ನಿನ್ನ ಪಾಲಿಯುಗದ ಬಾಗು ಮನ್ಮಥನ ಬಿಲ್ಲಿನ ಸೌಭಾಗ್ಯವನ್ನು ಯಾರಿಗೆ ತಾನೇ ಉಂಟು ಮಾಡದು? ಅಡ್ಡಲಾಗಿರುವ ನಿನ್ನ ಓರೆಗಣ್ಣಿನ ಪ್ರಸಾರ ಕಿವಿಯನ್ನೂ ದಾಟಿ ಸ್ಫುರಿಸುತ್ತಾ ಬಿಲ್ಲಿನಲ್ಲಿ ಹೂಡಿದ ಅಂಬೋ ಎಂಬ ಭ್ರಾಂತಿಯನ್ನು ಉಂಟು ಮಾಡುತ್ತಿರುವುದು.
ಸ್ಫುರದ್ಗಂಡಾಭೋಗಪ್ರತಿಫಲಿತತಾಟङ्ಕಯುಗलं ಚತುಶ್ಚಕ್ರಂ ಮನ್ಯೆ ತವ ಮುಖಮಿದಂ ಮನ್ಮಥರಥಂ ಯಮಾರುಹ್ಯ ದೃಹ್ಯತಿ ಅವನಿರಥಮರ್ಕೇಂದುಚರಣಂ ಮಹಾವೀರೋ ಮಾರಃ ಪ್ರಮಥಪತಯೇ ಸಜ್ಜಿತವತೆ.
ಹೇ ಭಗವತಿ, ಕೆನ್ನೆಗಳ ಮೇಲೆ ಪ್ರತಿಬಿಂಬಿಸುವ ಓಲೆಗಳುಳ್ಳ ನಿನ್ನ ಮುಖವನ್ನು ನಾಲ್ಕು ಚಕ್ರಗಳುಳ್ಳ ಮನ್ಮಥ ರಥವೆಂದು ಭಾವಿಸುತ್ತೇನೆ. ಈ ರಥವನ್ನೇರಿದ ಮಾರನು ಮಹಾವೀರನಾಗಿ ಸೂರ್ಯ ಚಂದ್ರರೇ ಗಾಲಿಗಳಾಗಿರುವ ಭೂಮಿ ಎಂಬ ತೇರಿನಲ್ಲಿ ಸಜ್ಜಿತನಾಗಿರುವ ಪ್ರಮಥ ಪತಿಯಾದ ಪರಮೇಶ್ವರನನ್ನು ಎದುರಿಸುತ್ತಾನೆ. ಅಂದರೆ ಶ್ರೀದೇವಿಯ ಎರಡು ಓಲೆಗಳು ಅವುಗಳ ಪ್ರತಿಬಿಂಬಗಳು ಸೇರಿ ನಾಲ್ಕು ಚಕ್ರಗಳಾಗಿವೆ. ಶ್ರೀದೇವಿಯ ಮುಖವೆಂಬ ರಥವನ್ನೇರಿದ ಮನ್ಮಥನು ಸೂರ್ಯ ಚಂದ್ರರೇ ಚಕ್ರಗಳಾಗಿರುವ ರಥವುಳ್ಳ ತ್ರಿಪುರಾಂತಕನನ್ನೂ ಕೂಡ ಸೋಲಿಸುತ್ತಾನೆ ಎಂಬ ಭಾವವು.
सरस्वत्या सूक्तिः अमृतलहरी कौशलहरी पिबन्त्या शर्वाणी श्रवणचुलुकाभ्यामविरलं चमत्काराश्लाघा चलितशिरसा कुण्डलगणो झणत्कारैस्तारैः प्रतिवचनमाचष्ट इव ते।
ಹೇ ಶರ್ವಾಣಿ, ಸುಧಾ ಪ್ರವಾಹದ ಸೌಭಾಗ್ಯವನ್ನು ಅಪಹರಿಸುವಂಥ ನಿನ್ನ ಮಧುರ ಆಲಾಪಗಳನ್ನು ಕಿವಿಗಳೆಂಬ ಬೊಗಸೆಗಳಿಂದ ಅನವರತವೂ ಕುಡಿದು ಆಶ್ಚರ್ಯದಿಂದ ತಲೆದೂಗುತ್ತಿರುವ ಸರಸ್ವತಿಯ ಕರ್ಣಾಭರಣಗಳ ಝಣತ್ಕಾರವು ನಿನ್ನ ಮಾತನ್ನು ಅನುಮೋದಿಸುತ್ತಿದೆ ಎಂದು ತೋರುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.